ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channelಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು, ಸಾಕಷ್ಟು ಜನ ಸಾಲ ಮಾಡ್ಕೊಂಡಿರ್ತಾರೆ. ಸಾಲ ಮಾಡಿಕೊಂಡು ಅದನ್ನು ತೀರ್ಸೋಕ್ಕಾಗದೆ ಜೀವನದಲ್ಲಿ ಸಾಕಪ್ಪ ಜೀವನ ಅನ್ನೋ ಥರ ಆಗಿರುತ್ತೆ. ಅಂದರೆ ವಿಧಿ ಇಲ್ಲ, ಅವ್ರು ಸಾಲ ಮಾಡಲೇಬೇಕು. ಈ ತಿಂಗಳು ಒಂದು ಸಂಬಳ ಅಂತ ತೊಗೊಳ್ತಾರೆ, ಅದು ಅಲ್ಲೇ ಬಡ್ಡಿಗೋ ಇನ್ನೊಂದು ಮತ್ತೊಂದಕ್ಕೋ ಆಗೋಗ್ಬಿಡುತ್ತೆ. ಮತ್ತು ಆಗಲೇ ಮುಂದೊಂದು ಈಗಲಿಂದನೇ ಶುರು ಮಾಡ್ತಾರೆ. ಈ ರೀತಿ ಸಾಕಷ್ಟು ಈ ಒಂದು ಸಾರಿ ಸಾಲದಲ್ಲಿ ಸಿಗಾಕೊಂಬಿಟ್ರು ಅಂದರೆ ಇದೊಂಥರ ಚಕ್ರ ಹೋಗಿ ಆ ಥರ, ಇದರಿಂದ ಈಚೆ ಬರಲಿಕ್ಕಾಗಲ್ಲ. ಈ ಕಡೆಯಿಂದ ಸಾಲ ಮಾಡೋದು, ತಿರುಗಿ ಇನ್ನೊಂದು ಕಡೆ ಕಿತ್ತು ಈ ಕಡೆ ಬಡ್ಡಿ ಕಟ್ಟೋದು, ತಿರುಗಿ ಅಲ್ಲಿಂದ ತೆಗಿಯೋದು, ಮತ್ತು ಈ ಕಡೆ ಬಡ್ಡಿ ಕಟ್ಟೋದು. ಇದೇನಾಗುತ್ತೆ, ಬಡ್ಡಿ ಕಟ್ಕೊಂಡು ಕಟ್ಕೊಂಡು ಹೋಗುತ್ತೀವಿ ಹೊರತು ಅದಕ್ಕೆ ಸಾಲ ಹೊರೆ ಅಂತೂ ಕಮ್ಮಿ ಆಗಲ್ಲ. ಇನ್ನು ಹೊರೆಗೂ ಬಡ್ಡಿಗೆ ಮತ್ತೊಂದು ಕಡೆ ಬಡ್ಡಿ, ಮಟ್ ಬಡ್ಡಿಗೆ ಮತ್ತೊಂದು ಕಡೆ ಬಡ್ಡಿ, ಈ ರೀತಿ ಮಾಡಿ ಮಾಡಿ ಏನಾಗ್ಬಿಡುತ್ತೆ, ಅದು ಬೆಟ್ಟದಂಗೆ ಬಂದು ಕೂತ್ಕೊಳ್ಳುತ್ತೆ. ಸಾಮಾನ್ಯ ಜನ ತೀರ್ಸೋದು ಹೇಗಪ್ಪ ಅನ್ನೋ ಒಂದು ಯೋಚನೆಗೆ ಆಗ್ತಾರೆ. ಅದಕ್ಕೆ ನಾನು ಇವತ್ತು ಒಂದು ಸುಲಭವಾದಂಥ, ಭಾಳ ಏನೇ ಖರ್ಚಿಲ್ದಿರ ಮಾಡ್ಕೊಳ್ಳೋ ಅಂಥ ಒಂದು ಚಿಕ್ಕದಾಗಿರುವಂಥ ಒಂದು ಇದು ತಂದಿದ್ದೀನಿ. ಅದನ್ನು ನೀವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದಿದ್ದರೆ ನೀವು ಅದನ್ನು ಮಾಡ್ಕೊಳ್ಳಿ. ನಿಮಗೆ ಅವಶ್ಯಕತೆ ಇದ್ದರೆ, ಸಾಲ ಆಗಿದೆ, ನಮ್ಗೆ ತಡ್ಕೊಳಕ್ಕಾಗ್ತಿಲ್ಲ, ಅದ್ರ ಭಾರ ಕಮ್ಮಿ ಮಾಡ್ಕೋಬೇಕು ನಮಗೆ ಅನ್ನೋದಿದ್ದರೆ ಈ ಒಂದು ತಂತ್ರನ ಮಾಡ್ಕೋಬೋದು ನೀವು. ಈ ಒಂದು ತಂತ್ರ ಹೇಗಿದೆಯಪ್ಪ ಅಂದರೆ, ಇದರಿಂದ ಒಂದು ಇದು ಏನು ಅಂದರೆ, ಒಂದು ಕೆಲವೊಂದು ಎಲ್ಲದಕ್ಕೂ ಹೇಳ್ತೀರ, ಏನು ಗುರು ಉಪದೇಶ ಇಲ್ಲಾಂದರೆ ನಮಗಾಗುತ್ತಾ ಅಂತ. ಇದು ಒಂದು ಅದೇ ರೀತಿ ಈ ನಿಮಗೆ ಉಪದೇಶ ಮಂತ್ರ ಅಂತ, ಇದು ಗುರುವಿಂದ ನಿಮಗೆ ಬರ್ತಾ ಇರೋ ಉಪದೇಶ ಮಂತ್ರ ಅಂತಲೇ ನೀವು ತಿಳ್ಕೊಳ್ಳಿ. ಇದು ನೀವು ಈ ಮಂತ್ರನ ನೀವು ನಿಮ್ಮ ಒಂದು ಸ ಎಷ್ಟು ಆಗುತ್ತೋ ಅಷ್ಟು ತನಕನೂ ಹೇಳ್ಬೋದು. ಮಿನಿಮಮ್ ಅಂದರೆ ನೂರ ಎಂಟು ಬಾರಿ ಹೇಳ್ಬೋದು. ಇಲ್ಲ ನಮಗಿನ್ನೂ ಸ್ವಲ್ಪ ಜಾಸ್ತಿ ಹೇಳ್ತೀವಿ, ಬೇಗ ಬೇಗ ಕಮ್ಮಿ ಆಗಲಿ ಅಂತ ಅನ್ನೋದಿದ್ರೆ, ಈ ಒಂದು ಮಂತ್ರಗಳಿಗೆ ಯಾವತ್ತೂ ಇಷ್ಟೇ ಹೇಳಬೇಕು ಅಷ್ಟೇ ಹೇಳಬೇಕು ಅನ್ನೋದಿಲ್ಲ. ಇದು ಕೇಳಿದಷ್ಟು ಅಭಿವೃದ್ಧಿ ಆಗುತ್ತೆ ಹೊರತು ಈಗ ಬಾವಿಯೊಳಗೆ ನೀರು ತುಂಬಿದಷ್ಟು ಯಾರಿಗೆ ಲಾಭ ಹೇಳಿ? ಅದೇ ರೀತಿ ಮಂತ್ರ ಹೇಳ್ದಂಗೆಲ್ಲ ನಿಮಗೆ ಒಂದು ಅದರಿಂದ ಶಕ್ತಿ ಬರ್ತಾ ಬರುತ್ತೆ. ಹಾಗಾಗಿ ಇದಕ್ಕಿಷ್ಟೇ ಅಷ್ಟೇ ಅನ್ನೋದಿಲ್ಲ. ಮಿನಿಮಮ್ ಅಂದರೆ ನೂರ ಎಂಟು, ಅದ್ರ ಮೇಲೆ ನೀವು ಎಷ್ಟು ಹೇಳಿದ್ರು ಅದಕ್ಕೆ ಅದ್ಭುತವಾದಂಥ ಒಂದು ಶಕ್ತಿ ಇರ್ತಾ ಇರುತ್ತೆ. ಇದಕ್ಕೆ ದಿನ ಕೂಡ ಯಾವತ್ತು ಅಂತ ಹೇಳೋಂಗಿಲ್ಲ, ನಿಮ್ಗೆ ಯಾವಾಗ ಬೇಕಾದ್ರೂ ಕೂಡ ಹೇಳ್ಬೋದು. ಇದಕ್ಕೆ ನಮ್ಗೆ ಈ ಥರ ಸಮಯ ಇದೆ, ಆ ಥರ ಸಮಯ ಇದೆ, ಇಷ್ಟೊತ್ತಲ್ಲಿ ಮಾಡಬೇಕಾ ಅಷ್ಟೊತ್ತಲ್ಲಿ ಮಾಡಬೇಕಾ ಏನೂ ಇಲ್ಲ. ಅಂದರೆ ಮಧ್ಯಾಹ್ನ ಬಿಟ್ಟು, ಇದು ಬೆಳಗ್ಗೆ ಅಥವಾ ಸಂಜೆ ಈ ಸಮಯದಲ್ಲಿ, ಎರಡು ಸಮಯದಲ್ಲಿ ಯಾವತ್ತಾದ್ರು ಮಾಡ್ಬೋದು. ಮಧ್ಯಾಹ್ನದಲ್ಲಿ ಇದನ್ನು ಯಾವುದೇ ರೀತಿ ಅದು ಬ ಉಪಯೋಗಕ್ಕೆ ಬರೋದಿಲ್ಲ.
ಈ ಒಂದು ಮಂತ್ರ ನೀವು ದಿನಕ್ಕೆ ನಿಮ್ಮ ಒಂದು ಸಮಯಕ್ಕೆ ಹೇಗಿದೆಯೋ ಅದನ್ನು ನೋಡ್ಕೊಂಡು ನೀವು ಈ ಮಂತ್ರದಿಂದ ಹೇಳಿದೆ ನಿಮಗೆ ಈ ಒಂದು ಸಾಲದಿಂದ ವಿಮುಕ್ತಿಯನ್ನು ಸಿಗುತ್ತೆ. ಮತ್ತು ಇದು ನಿಮಗೊಂದು ಗುರುವಿಂದ ಉಪದೇಶ ಸಿಕ್ಕಂಥ ಮಂತ್ರ ಅಂತ ತಿಳ್ಕೊಬೋದು. ಇದು ಈಗ ನಾವೇನು ಕೊಡೋದು ಗುರು ಮಂತ್ರ ಅಂತಲೇ ತಿಳ್ಕೊಂಡು ನೀವು ಹೇಳ್ಕೊಬೋದು. ಈ ಮಂತ್ರ ಒಂದು ಸಾರಿ ಬೇಕಾದ್ರೆ ನಾನು ಹೇಳ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ. ಓಂ ಶ್ರೀಂ ಹೋಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಈ ರೀತಿ ಹೇಳಬೇಕಾಗುತ್ತೆ ನೀವು. ಹೇಗ ಹೇಗೋ ಒಂದು ಪಾಠ ಥರ ಹೆಂಗಂಗೆ ಹೇಳೋದಲ್ಲ, ಒಂದು ರೀತಿ ರಿವಾಜವಾಗಿ ಅದನ್ನು ಹೇಳ್ಕೊಳ್ಳಿ. ಆವಾಗ ನಿಮ್ಮ ಒಂದು ಕಷ್ಟ ಏನಿರುತ್ತೆ, ಹೆಂಗೆ ನಾವು ಸಾಲ ತೀರಿಸ್ಬೇಕು ಅನ್ನೋದೇನಿರುತ್ತೆ, ಆ ಸಾಲಕ್ಕೆ ಯಾವ ರೀತಿ ದಾರಿ ತೋರಿಸ್ಬೇಕೋ ಆ ವಿತ್ತೇಶ್ವರಾಯನೇ ನಿಮಗೆ ತೋರಿಸ್ತಾನೆ. ಹಾಗಾಗಿ ಈ ಒಂದು ಮಂತ್ರನ ಸದಾ ನೀವು ಹೇಳ್ಕೊಳ್ತಾ ಇದ್ದರೆ ಆ ಒಂದು ಕಷ್ಟದಿಂದ ಆ ಸಾಲದ್ದು ಏನು ಒಂದು ಹೊರೆ ಅಂತ ಹೇಳ್ತೀರಲ್ವ, ಆ ಹೊರೆನೇ ಅದು, ನಿಜವಾಗ್ಲೂ ಅದು ಹೊರೆನೇ. ಅನುಭವಿಸೋರ್ಗೆ ಅದು ಏನು ಅಂತ ಗೊತ್ತಿರುತ್ತೆ. ಹಾಗಾಗಿ ನಾನು ಪಾಪ ಸಾಕಷ್ಟು ಜನ ಇದ್ರ ಬಗ್ಗೆ ಸಾಲದ ಬಗ್ಗೆ ಹೇಳಿ ಅಂತ ಕೂಡ ಕೆಲವರು ಕಾಮೆಂಟ್ ಮಾಡಿದ್ದೀರಾ. ಹಾಗಾಗಿ ನಾನು ಅದ್ರ ಬಗ್ಗೆ ಕೂಡ ಕೊಡ್ತಾ ಇದ್ದೀನಿ. ಇದನ್ನು ಮಾಡಿಕೊಂಡು ನಿಮ್ಮ ಸಾಲದ ಹೊರೆಯಿಂದ, ಋಣದಿಂದ ಈಚೆ ಬನ್ನಿ ಅಂತ ಹೇಳ್ತಾ ಬಾಂಧವರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬರ್ ಆಗಿ, ಜಾಸ್ತಿ ಸಬ್ಸ್ಕ್ರೈಬರ್ ನೀವು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಮಾಡ್ಕೊಳ್ತಾ ಇಲ್ಲ, ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಆದಷ್ಟು ಇದ್ರ ಬಗ್ಗೆ ಕಾಮೆಂಟ್ ಹೇಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು.